ಹಸುವನ್ನ ಕ್ರೌರ್ಯವಾಗಿ ಇವತ್ತು ನೀವು ಮೊಲೆ ಕೊಯ್ದಂತ ನೀಚರನ್ನ ಬಂಧನ ಮಾಡಿ ಒದ್ದು ಒಳಗಡೆ ಹಾಕದೇ ಇದ್ರೆ.
ಇವತ್ತೇನು ಅವ್ರಿಗೆ ಮುತ್ತು ಕೊಡ್ತಾರೋ ಅಥವಾ ಅವ್ರಿಗೇನೋ ಶಿಕ್ಷೆ ಕೊಡ್ತಾರೋ ನೋಡ್ಬೇಕಾಗಿ.
ಹಸುವಿನ ಕೆಚ್ಚಲು ಕತ್ತರಿಸಿದ ಪ್ರಕರಣದ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Hindu ಸಂಘಟನೆಗಳು, ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, BJP ಶಾಸಕ ಬಸನಗೌಡ ಪಾಟೀಲ್ Yatnal ಸೇರಿದಂತೆ ಅನೇಕ ವಿಪಕ್ಷ ನಾಯಕರು, ಶ್ರೀರಾಮ ಸೇನೆಯ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಕೂಡ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಹಸುಗಳ ಕೆಚ್ಚಲು ಕೊಯ್ದ ಜೆಹಾದಿಗಳ ವಿರುದ್ಧ ಸರ್ಕಾರ ಕಠಿಣ ಕ್ರಮ ವಹಿಸದೇ ಇದ್ರೆ ರಾಜ್ಯಾದ್ಯಂತ ಕರಾಳ ಸಂಕ್ರಾಂತಿ ಆಚರಿಸುವ ಎಚ್ಚರಿಕೆಯನ್ನು BJP ಕೊಟ್ಟಿದೆ. ಹಸುಗಳ ಕೆಚ್ಚಲು ಕೊಯ್ದ ಘಟನೆ ಬಗ್ಗೆ ವರದಿ ನೋಡಿ ತೀವ್ರ ಆಘಾತ ಆಗಿದೆ. ಇದು ರಾಕ್ಷಸ ಕೃತ್ಯ. Congress ಆಡಳಿತ ಇವತ್ತು ಎಲ್ಲಿಗೆ ಬಂದಿದೆ ಅನ್ನೋದೇ ಇದಕ್ಕೆ ಸಾಕ್ಷಿ ಅಂತ ಕುಮಾರಸ್ವಾಮಿ ಕಿಡಿಕಾರಿದ್ರು. ಇಲ್ಲಿ ತನಕ ಮನುಷ್ಯರನ್ನ ಕೊಲ್ಲೋದನ್ನ ನೋಡಿದ್ವಿ, ಹಸುಗಳನ್ನ ನಾವು ಕಾಮಧೇನು ಮಹಾಲಕ್ಷ್ಮಿ ಅಂತ ಪೂಜೆ ಮಾಡ್ತೀವಿ ಅಂತ ಕಾಮಧೇನುವಿನ ಕೆಚ್ಚಲು ಕೊಯ್ಯೋ ಹೇಯ ಕೃತ್ಯ ಮಾಡಿರೋ ಕೆಟ್ಟ ಮನಸ್ಥಿತಿಗೆ ಏನೇನ್ ಬೇಕು? ಗೃಹ ಸಚಿವ ಪರಮೇಶ್ವರ್ ಅವರು ಈ ನಿಟ್ಟಿನಲ್ಲಿ ಕಠಿಣ ಕ್ರಮ ವಹಿಸಬೇಕು ಅಂತ ಹೇಳಿದ್ರು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಎಸ್ವೈ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಈ ಅನಾಗರಿಕ ಕೃತ್ಯ ಖಂಡನೀಯ ಮಾತ್ರ ಅಲ್ಲ, ನೀಚತನದ ಪರಮಾವಧಿ. ಗೋಮಾತೆಯನ್ನ ಪೂಜಿಸುವ ಕೋಟ್ಯಂತರ ಜನರ ಭಾವನೆಗಳಿಗೆ ಧಕ್ಕೆಯುಂಟಾಗೋದು ಅಂತ ಗೊತ್ತಿದ್ರು ದುರುಳರು ಇಂತಹ ದುಷ್ಕೃತ್ಯ ನಡೆಸ್ತಾರೆ ಅಂದ್ರೆ ಅದು ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಕನ್ನಡಿ ಹಿಡಿದಿದೆ ಅಂತ ಹೇಳಬೇಕು ಅಂತ ಬಿಎಸ್ವೈ ಟೀಕೆ ಮಾಡಿದ್ದಾರೆ. ಇನ್ನು Yatnal ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಮತಾಂಧರು ಹಸುವಿನ ಕೆಚ್ಚಲನ್ನ ಕುಯ್ಯೋ ಕೆಲಸ ಮಾಡಿದ್ದಾರೆ. ಅವರಲ್ಲಿ ಎಷ್ಟು ಅಸಹಿಷ್ಣುತೆ ಇದೆ ಅಂತ ಗೊತ್ತಾಗುತ್ತೆ. ಗೋವಿನ ಮೇಲೆ ಸಿಟ್ಟು ತೀರಿಸಿಕೊಳ್ಳೋ ಮಟ್ಟಿಗೆ ಹೋಗಿದ್ದಾರೆ. ಮೊದಲೇ ಹಿಂದೂಗಳಿಗೆ ಸುರಕ್ಷತೆ ಇಲ್ಲ, ಈಗ ಗೋವುಗಳಿಗೂ ಕೂಡ ಸುರಕ್ಷತೆ ಇಲ್ಲದಂತಾಗಿದೆ ಅಂತ Yatnal ಹೇಳಿದ್ರು.
Zameer Ahmed ಖಾನು ಸುಮಾರು ಎರಡೂವರೆ ಎಕರೆ ಅದು. ಒಬ್ಬರು ದಾನಿಗಳು ಪಶು ವೈದ್ಯಕೀಯ ಆಸ್ಪತ್ರೆ ಮೇಲೆ ಕೊಟ್ಟಂಥದ್ದು. ಅದ್ರ ಮೇಲೆ ವಕ್ಫ್ ಅಂತ ಹೇಳಿ ಇವರು ಹೆಸರು ನೋಂದಾಯಿಸಿದ್ರು. ನಿನ್ನೆ ಹೈಕೋರ್ಟ್ನಲ್ಲಿ ಅದಕ್ಕೆ ತಡೆಯಾಜ್ಞೆ ಆಗಿದೆ. ಅದರಿಂದ ರೊಚ್ಚಿಗದಂಥ ಮತಾಂಧರು ಇವತ್ತ ಗೋವಿನ ಕೆಚ್ಚಲನ್ನು ಕಡಿಯುವಂಥ ಕೆಲಸ ಮಾಡಿದ್ದಾರೆ. ಅಂದರೆ ಎಷ್ಟು ಅಸಹಿಷ್ಣುತೆ ಇದು ಅವ್ರ ಬಲ್ಲಿ. ಗೋವಿನ ಮೇಲೆ ತಮ್ಮ ಸಿಟ್ಟನ್ನು ಇವತ್ತು ತೀರಿಸುವಂಥ ಅಷ್ಟು ಮಟ್ಟಿಗೆ ಕೆಳಮಟ್ಟಕ್ಕೆ ಹೋಗ್ಯಾರಂದ್ರೆ ಇದರಿಂದ ಈ ಸರ್ಕಾರ ಏನಿದೆ ಇದು ಮುಸ್ಲಿಮರನ್ನ ತುಷ್ಟೀಕರಣ ಮಾಡ್ಲಾಕತ್ತದ. ಹಿಂದೂಗಳ ಮೊದಲೇ ಸುರಕ್ಷತೆ ಇಲ್ಲ, ಈ ಗೋವುಗಳು ಸಹ ಕರ್ನಾಟಕದಲ್ಲಿ ಸುರಕ್ಷತೆ ಇಲ್ಲ. ನಾನು ನಿನ್ನೆನೇ ಹೇಳಿದ್ದೆ, ಇವತ್ತು ಮುಸ್ಲಿಮರಿಗೆ ದೊಡ್ಡ ರೀತಿಯ ಒಂದು ಶಕ್ತಿ ಕೊಟ್ಟಂಗಾಗಿದೆ. ಗೃಹ ಮಂತ್ರಿಗಳು ಹೇಳ್ತಾರೆ, ನಾನು ನಿನ್ನೆ ಹೇಳಿದೆ ಅಲ್ಲ, ಮುತ್ತು ಕೊಡ್ಬೇಕಾತ. ಇವತ್ತೇನು ಅವ್ರಿಗೆ ಮುತ್ತು ಕೊಡ್ತಾರೋ ಅಥವಾ ಅವ್ರಿಗೇನೋ ಶಿಕ್ಷೆ ಕೊಡ್ತಾರೋ ನೋಡಬೇಕಾಗಿದೆ. ಇದೇ ರೀತಿ ಆದರೆ ಇನ್ನು ಒಂದು ವರ್ಷದಲ್ಲಿ ಕರ್ನಾಟಕದಲ್ಲಿ ಹಿಂದೂಗಳ ಜೀವನ ಮಾಡಲಿಕ್ಕೇ ಸಾಧ್ಯ ಇಲ್ಲ. ಆ ರೀತಿ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಇವತ್ತು ಭಾಳ ಭಯಾನಕ ನಾಲ್ಕು ಆಕಳುಗಳ ಕೆಚ್ಚಲುಗಳನ್ನು ಯಾವ ಅದನ್ನು ಫಿರ್ಯಾದಿ ಮಾಡಿದ್ದ, ಯಾವನು ಕಂಪ್ಲೇಂಟ್ ಮಾಡಿದ್ದ ಅವನ್ನ ಮನೆಗೆ ಹೋಗಿ ಇದನ್ನು ಮಾಡ್ಯಾರ ಅಂತೇಳಿ ನಾನು ಬೆಳಿಗ್ಗೆ ಕೇಳಿದೆ. ಇದು ನಮ್ಮ ವಿರೋಧ ಪಕ್ಷ ನಾಯಕರ ಅಶೋಕ್ ಅವರು ಬೆಳಿಗ್ಗೆ ನಾನು ಫೋನ್ ಮಾಡಿದ್ರು, ಈ ರೀತಿ ಘಟನೆ ಆಗಿದೆ Chamarajpete ಯಲ್ಲಿ, ನಾವೆಲ್ಲರೂ ಕೂಡಿ ಅದನ್ನು ಪ್ರತಿಭಟನೆ ಮಾಡಬೇಕು. ಈ ಸರ್ಕಾರವನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಈ ರಾಜ್ಯದಲ್ಲಿ ಹಿಂದೂಗಳು ಜೀವನ ಮಾಡಬೇಕೋ ಬೇಡೋ ಅನ್ನೋಂಥದ್ದು ರಾಜ್ಯದ ಮುಖ್ಯಮಂತ್ರಿ ಹೇಳಬೇಕು.
ಇನ್ನು ಇದ್ರ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಈ ಅನಾಗರಿಕ ಕ್ರೌರ್ಯ ಮೆರೆದಿರೋ ಘಟನೆ ತೀವ್ರ ವೇದನೆ ಸೃಷ್ಟಿಸಿದೆ. ಗಾವೋ ವಿಶ್ವಸ್ಯಃ ಮಾತರಹ ಅಂತ ನಂಬಿದ ನಾಡು ನಮ್ಮದು. ಅಂತಹ ತಾಯಿಯ ಕೆಚ್ಚಲನ್ನೇ ಕತ್ತರಿಸುವಂತಹ ವಿಕೃತಿ ಸ್ಥಿತಿಗೆ ಸಮಾಜ ಜಾರಿದೆ ಅಂದ್ರೆ ಎಲ್ಲರೂ ನಮ್ಮ ಆತ್ಮಸಾಕ್ಷಿಯನ್ನ ಪ್ರಶ್ನಿಸಿಕೊಳ್ಬೇಕು. ಆರೋಪಿಗಳು ಯಾರ ಬಾಂಧವರೇ ಆಗಿದ್ರೂ ಕ್ರಮ ಕೈಗೊಳ್ಳಬೇಕು ಅಂತ ಕಾರ್ಕಳ ಕ್ಷೇತ್ರದ ಶಾಸಕ ಸುನಿಲ್ ಕುಮಾರ್ ಆಗ್ರಹಿಸಿದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶ್ರೀರಾಮ ಸೇನೆಯ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದು ಅತ್ಯಂತ ರಾಕ್ಷಸಿ ಮಾನಸಿಕತೆಯ ಪ್ರದರ್ಶನ. ZameerAhmed, ಇದು ನಿಮ್ಮ ಕ್ಷೇತ್ರದಲ್ಲಾಗಿದೆ, ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು. ಕೆಚ್ಚಲು ಕೊಯ್ದ ನೀಚರ ಒದ್ದು ಒಳಗೆ ಹಾಕ್ತೇ ಇದ್ರೆ ರಾಜ್ಯದಲ್ಲಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ನಮಸ್ಕಾರ. ಇವತ್ತು ಬೆಳಗ್ಗೆ ಬೆಂಗಳೂರಿನ Chamarajpete ಯ ಒಬ್ಬ ಮಾಲೀಕತ್ವದಲ್ಲಿರುವಂತಹ ನಾಲ್ಕು ಹಸುಗಳ ಕೆಚ್ಚಲವನ್ನ, ಮೊಲೆಯನ್ನ ಕೊಯ್ದಿದ್ದಾರೆ. ಅತ್ಯಂತ ನೀಚ ನಿರ್ಲಜ್ಜ ರಾಕ್ಷಸರು. ಇಸ್ಲಾಮಿಕ ಇವತ್ತು ಶಕ್ತಿಯ ಪ್ರದರ್ಶನ ಆಗ್ತಾ ಇದೆ, ದೌರ್ಜನ್ಯ ಆಗ್ತಾ ಇದೆ. ರಾಕ್ಷಸಿ ಮಾನಸಿಕತೆ ಹೇಗಿದೆ ಅಂತ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ಇದನ್ನ ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ZameerAhmed ನಿಮ್ಮ ಕ್ಷೇತ್ರದಲ್ಲಿ ಆಗಿದೆ ಇದು. ನೀವು ಇದನ್ನು ಗಂಭೀರವಾಗಿ ತಗೊಳ್ಬೇಕು. ಹಸು ಹಿಂದೂಗಳಿಗೆ ಅತ್ಯಂತ ಪೂಜ್ಯ ಪ್ರಾಣಿ, ಅದು ನಾವು ಪೂಜಿಸ್ತೇವೆ. ಬರೇ ಬರೇ ಪೂಜಾ ಪ್ರಾಣಿ ಅಂತನ್ನುವಂಥದ್ದು ನಮಸ್ಕಾರ ಮಾಡೋದು ಅಷ್ಟೇ ಅಲ್ಲ, ನಮಗೆ ಅನ್ನ ಹಾಕುತ್ತೆ, ಕೈ ಕೆಲಸ ಕೊಡುತ್ತೆ, ಆರ್ಥಿಕತೆ ಕೊಡುತ್ತೆ, ಔಷಧಿ ಕೊಡುತ್ತೆ, ಗೊಬ್ಬರ ಕೊಡುತ್ತೆ, ರೈತನ ಬೆನ್ನೆಲುಬು. ಅಂಥ ಹಸುವನ್ನ ಕ್ರೌರ್ಯವಾಗಿ ಇವತ್ತು ನೀವು ಮೊಲೆ ಕೊಯ್ದಂಥ ನೀಚರನ್ನ ಬಂಧನ ಮಾಡಿ ಒತ್ತು ಒಳಗಡೆ ಹಾಕದೇ ಇದ್ರೆ ಶ್ರೀರಾಮ ಸೇನೆ ಸಂಘಟನೆ ಇಡೀ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ನಿಮ್ಮ ವಿರುದ್ಧ, ಜಮೀರ್ ವಿರುದ್ಧ ಮಾಡಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈ ಕರ್ನಾಟಕದಲ್ಲಿ ಗೋಹತ್ಯಾ ನಿಷೇಧ ಕಾನೂನಿದೆ. ಕಾನೂನು ಇದ್ದಾಗಲೂ ಕೂಡ Congress ಇನ ತುಷ್ಟೀಕರಣ, Muslim ತುಷ್ಟೀಕರಣದ ಹಿನ್ನೆಲೆಯಲ್ಲಿ ನಿರಂತರ ಗೋಹತ್ಯೆ ಆಗ್ತಾ ಇದೆ, ನಿರಂತರ ಕಸಾಯಿ ಖಾನೆಗಳು ಹೋಗ್ತಾ ಇದ್ದಾವೆ.
ಸೊ ಇವತ್ತು ಅದನ್ನೂ ತಡಿಬೇಕಷ್ಟೇ ಅಲ್ಲ, ಇವತ್ತು ನಡೆದಂತ ಘಟನೆ ಭಯಾನಕವಾಗಿದೆ, ನೋಡಕ್ಕಾಗಲ್ಲ. ನಮ್ಮ ತಾಯಿ ನಾವು ಪೂಜೆ ಮಾಡ್ತೇವೆ, ನಮಗೆ ಅನ್ನ ಹಾಕ್ತಾ ಇದೆ. ಜಮೀರ್, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಇಮ್ಮಿಡಿಯೇಟ್ ಅವರ ಯಾರ ರಾಕ್ಷಸರು ಮಾಡಿದಾರ ಅವರನ್ನು ಒದ್ದು ಒಳಗಡೆ ಹಾಕದೇ ಇದ್ರೆ ಹೋರಾಟಕ್ಕೆ ಸಿದ್ಧ ಆಗುವಂತನ್ನುವಂಥ ಸವಾಲು ಆಗ್ತಾ ಇದೆ. ಸೊ ಎಂಥ ಭಯಾನಕವಾದಂತಹ ಈ ಕ್ರೂರ ಯಾವ ಮನುಷ್ಯರು ಕೂಡ ಒಪ್ಪಲ್ಲ ಇದನ್ನು. ನೀವು ನೀವು ಹಾಲು ಕುಡಿತೀರಾ ಇಲ್ಲ, ಸಗಣಿ ತಿಂತಾರೋ, ಲದ್ದಿ ತಿಂತಾರೋ, ನೀವು ಏನ್ ತಿಂತಾರೆ ನೀವು? ಅಂತ ಆಕಳನ್ನ ಇವತ್ತು ಕೆಚ್ಚಲು ಕೊಯ್ಯೋ ಕೊಯ್ದಿದ್ದು ನೋಡಿದರೆ ಯಾವ ಮನುಷ್ಯನೂ ಕೂಡ ಅದನ್ನು ನೋಡಿ ಸುಮ್ಮನಿರಕ್ಕಾಗೋದಿಲ್ಲ. ನಾನು ಇದನ್ನು ಬಹಳ ಉಗ್ರವಾಗಿ ಖಂಡಿಸ್ತಾ ಇದ್ದೇನೆ. ಜಮೀರಮ್ಮ, ನಿಮ್ಮ ಒಳಗಡೆಗಿರುವಂತಹ ಬಾಂಗ್ಲಾದೇಶಿಗಳ ಮುಸ್ಲಿಮರ ಕುಕೃತ್ಯಕ್ಕೆ ಉತ್ತರ ನೀವೇ ಕೊಡಬೇಕು, ನೀವೇ ಶಿಕ್ಷಿಸಬೇಕು, ನೀವೇ ಒದ್ದು ಒಳಗಡೆ ಹಾಕಬೇಕು. ನಿಮ್ಮ ಜವಾಬ್ದಾರಿ. ಮಿನಿಸ್ಟರ್ ಬೇರೆ ಆಗಿದ್ದಾರೆ ನೀವು, ಆ ಕ್ಷೇತ್ರದಲ್ಲಿ ಹಿಂದೂಗಳ ಓಟ್ ಹಾಕಿದ್ದಾರೆ. ಸೊ ಆ ಹಿಂದೂಗಳಿಗೆ ಓಟ್ ಹಾಕಿದ್ದಕ್ಕೆ ಏನಾದರೂ ನ್ಯಾಯ ಒದಗಿಸಬೇಕು ಅಂತಿದ್ರೆ ಅವರನ್ನ ಕೂಡಲೇ ಬಂಧಿಸಬೇಕು. ಬೆಳಗ್ಗೆ ಆರು ಗಂಟೆಯಿಂದಲೇ ನಮ್ಮ ತೇಜಸ್ವಿ ಗೌಡ ಅಂತನ್ನುವಂಥ Hindu ಲೀಡರ್, Hindu ಕಾರ್ಯಕರ್ತರು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಮಾ ಹಸುವಿನ ಮಾಲೀಕರು, ಆಕಳ ಮಾಲೀಕರನ್ನ ಸಂತೈಸಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಇನ್ನೂವರೆಗೆ ಅವರನ್ನು ಬಂಧನ ಮಾಡಿಲ್ಲ ಅಂತಂದ್ರೆ ಸಿ ಸಿ ಕ್ಯಾಮೆರಾಗಳಿದ್ದಾವೆ. ಪೊಲೀಸ್ ಇಲಾಖೆ, ಸರ್ಕಾರ ಕೂಡಲೇ ಇಂತಹ ಕುಕೃತ್ಯವನ್ನ ತಡಿಬೇಕು, ನ್ಯಾಯ ಕೊಡಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಇನ್ನು ಈ ವಿಚಾರವಾಗಿ ಪ್ರತಿಪಕ್ಷ ನಾಯಕ R Ashok ಕೂಡ Congress ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಗೋಮಾತೆಯ ಕೆಚ್ಚಲು ಕತ್ತರಿಸಿದ ಪಾಪಿಗಳನ್ನ ರಾಜ್ಯ ಸರ್ಕಾರ ಕೂಡಲೇ ಅರೆಸ್ಟ್ ಮಾಡಬೇಕು. Govu ಭಾರತೀಯರಿಗೆ ತಾಯಿ ಸಮಾನ. ಅದರಲ್ಲೂ ಸಂಕ್ರಾಂತಿ ಹಬ್ಬದಲ್ಲಿ ಗೋವನ್ನ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಇಂಥ ಟೈಮ್ನಲ್ಲೇ ಕೆಚ್ಚಲು ಕೊಯ್ದು ಹಾಕೋ ಮೂಲಕ ಮತಾಂಧ ಶಕ್ತಿಗಳು ಹಿಂದೂಗಳಿಗೆ ಸವಾಲು ಹಾಕಿವೆ. ಇಂತಹ ಜಿಹಾದಿ ಮನಸ್ಥಿತಿಯನ್ನ ನಮ್ಮ ರಾಜ್ಯ ಈವರೆಗೂ ಕಂಡಿರಲಿಲ್ಲ ಅಂತ ಆಕ್ರೋಶ ಹೊರಹಾಕಿದರು.